ತುಮಕೂರು ಮುಖ್ಯ ರಸ್ತೆ ಮಾದಾವರದ ಜಂಕ್ಷನ್ ಅಲ್ಲಿ ಇಲ್ಲಿ BIC ಅಂತಾರಾಷ್ಟ್ರೀಯ ಒಂದು ದೊಡ್ಡ ಸಂಸ್ಥೆ ಇದೆ. ಇಲ್ಲಿ ದೇಶ ವಿದೇಶಗಳಿಂದ ಕೂಡ ಅನೇಕ ಕಾರ್ಯಕ್ರಮಗಳು, ಎಕ್ಸಿಬಿಷನ್ಗಳು, ಈ ತರದ ಸಮ್ಮೇಳನಗಳೆಲ್ಲ ನಡೀತಕ್ಕಂಥ ಬಹಳ ಜನಸಂದಣಿ ಇರ್ತಕ್ಕಂಥ ಜಾಗ ಇದು. ಸೊ ನಮಗೆ ಇರ್ತಕ್ಕಂಥ ಪೊಲೀಸ್ ಸಿಬ್ಬಂದಿಯ ಕೊರತೆಯ ಮಧ್ಯದಲ್ಲೂ ಕೂಡ ಸಾಕಷ್ಟು ಇಲ್ಲಿ ಸಂಚಾರವನ್ನ ನಿಯಂತ್ರಣ ಮಾಡೋದು ಬಹಳ ಕಷ್ಟ ಆಗ್ತಾ ಇತ್ತು. ಅಂತ ಸಂದರ್ಭದಲ್ಲಿ ಈ ಸಂಸ್ಥೆಯ CSR ಅನುದಾನದಲ್ಲಿ ಇವತ್ತು ಟ್ರಾಫಿಕ್ ಲೈಟ್ ಅನ್ನ ಅವರೇ ಸ್ವಂತ ಖರ್ಚಲ್ಲಿ ಹಾಕಿ ಇವತ್ತು ನಮ್ಮ ಪೊಲೀಸ್ ಇಲಾಖೆಗೆ ಅದನ್ನು ಹಸ್ತಾಂತರವನ್ನು ಮಾಡಿದ್ದಾರೆ. ನಮ್ಮ ಪೊಲೀಸಿನ ಹಿರಿಯ ವರಿಷ್ಠಾಧಿಕಾರಿಗಳು ಆತ್ಮೀಯರಾದಂಥ CK ಬಾಬಾರವರು ಕೂಡ ಬಂದು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ನಮ್ಮ ಎಲ್ಲ ಮುಖಂಡರು ಕೂಡ ಇದ್ದಾರೆ. ಆದರೆ ಇಷ್ಟಕ್ಕೆ ಸಾಲಲ್ಲ, ನಮಗೆ ನೆಲಮಂಗಲದವರೆಗೂ ಕೂಡ ಟ್ರಾಫಿಕ್ನ ಬಹಳ ದೊಡ್ಡ ಸಮಸ್ಯೆ ಇದೆ. ಅನೇಕ ಲಾರಿಗಳನ್ನ ರಸ್ತೆ ಬದಿಯಲ್ಲೇ ನಿಲ್ಲಿಸ್ತಾರೆ, ಮತ್ತೆ ಏಕಮುಖ ಸಂಚಾರವನ್ನ ಉಲ್ಲಂಘಿಸಿ ಹೆಂಗಂದ್ರೆ ಬರ್ತಾ ಇದ್ದಾರೆ. ಇದು ಸಾಕಷ್ಟು ಗಮನವನ್ನು ಕೂಡ ಸರ್ಕಾರದ ಗಮನಕ್ಕೆ ತಗೊಂಡ್ಬಂದಿದ್ದೀವಿ. ನಮ್ಮ ಹಿರಿಯ ಅಧಿಕಾರಿಗಳು ಹೇಳಿದ್ವಿ, ಅದನ್ನ ಹಂತ ಹಂತವಾಗಿ ನಿವಾರಣೆ ಮಾಡ್ತಕ್ಕಂಥ ಕೆಲಸವನ್ನು ಕೂಡ ಮಾಡ್ತಾರೆ. ಮತ್ತು ಈ ಒಂದು ಲೈಟನ್ನು ಹಾಕೊಟ್ಟಂತ BICನ ಎಲ್ಲ ಹಿರಿಯ ಅಧಿಕಾರಿಗಳಿಗೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.
Thank you.
ಈ ದಿವಸ ನಮ್ಮ ಈ BIC Nagavara ಇಲ್ಲೇನೋ ದಟ್ಟಣೆ ಆದ ಅದು ಒಂದು ಟ್ರಾಫಿಕ್ ಮೂವ್ಮೆಂಟ್ ಇರುತ್ತೆ, ಡೆನ್ಸಿಟಿ ಆಫ್ ವೆಹಿಕಲ್ಸ್ ಬಹಳಷ್ಟು ಥಿಕ್ಕಾಗಿರುತ್ತೆ ಇಲ್ಲಿ ಮೂವ್ಮೆಂಟ್. ಆ ಮೂವ್ಮೆಂಟ್ ಇದರಲ್ಲಿ ನಾವು ನೋಡಿದಾಗ ಸ್ಲೋ ಡೌನ್ ಟ್ರಾಫಿಕ್ ಜಾಸ್ತಿ ಆಗ್ತಾ ಇರೋದ್ರಿಂದ ಇಲ್ಲಿ ಸಂಸ್ಥೆ BIC ಸಂಸ್ಥೆ ಏನಿದೆ ಇಲ್ಲಿ ಬಹಳಷ್ಟು ನ್ಯಾಷನಲ್ ಇಂಟರ್ನ್ಯಾಷನಲ್ ಇವೆಂಟ್ಸ್ ಆಗ್ತಾ ಇರ್ತವೆ. ಅವರು ಅದನ್ನ CSR ಅಡಿಯಲ್ಲಿ ಒಂದು ಇಲ್ಲಿ ಟ್ರಾಫಿಕ್ ಸಿಗ್ನಲ್ ಸಿಸ್ಟಮ್ ಅನ್ನು ಇಲ್ಲಿ ಅಳವಡಿಸ್ಕೊಂಡಿದ್ದಾರೆ. ಆ ಪ್ರಕಾರ ಈ ದಿವಸ ಅದನ್ನು ಇನಾಗ್ರೇಟ್ ಮಾಡಿದ್ದು. ಬರೋ ದಿವಸಗಳಲ್ಲಿ ಇದೇನು ಟ್ರಾಫಿಕ್ ಸಿಗ್ನಲ್ ಸಿಸ್ಟಮ್ ಅನ್ನು ಅಳವಡಿಸ್ಕೊಂಡಿದೆ, ಆ ಸಿಗ್ನಲ್ ಇಂದ ಬಹಳಷ್ಟು ಜನರಿಗೆ ಒಂದು ಟ್ರಾಫಿಕ್ ರೆಗ್ಯುಲೇಷನ್ ಮತ್ತೆ ಸ್ಮೂತ್ ಮೂವ್ಮೆಂಟ್ ಆಗುತ್ತೆ ಅಂತ ನಾನು ಆಶಿಸ್ತೇನೆ. ಆ ಪ್ರಕಾರ ಜನರು ಕೂಡ ಅದನ್ನು ಯೂಸ್ ಮಾಡ್ತಾರೆ.
ಸರ್, ಜೊತೆಗೆ ಇವತ್ತು ಇದರಲ್ಲಿ ದಾಬಸ್ಪೇಟೆ ಒಂದು ಆಕ್ಸಿಡೆಂಟ್ ಆಗಿತ್ತು ಸರ್. ಆಕ್ಸಿಡೆಂಟ್ ಸಂಬಂಧ ಒಂದು ಬೈಕ್ ಬೇಕಾಗಿತ್ತು ಸರ್, ಹೇಗಾಯ್ತು ಅಂತ?
ನಿನ್ನೆ ಬೆಳಿಗ್ಗೆ 7:30 ಗಂಟೆಗೆ ಒಂದು ಆಕ್ಸಿಡೆಂಟ್ ಆಗಿದೆ. ಅದು ನಮ್ಮ STR road ಇಂದ ಒಂದು ತಮಿಳುನಾಡು ವೆಹಿಕಲ್ ಬರ್ತಾ ಇರುತ್ತೆ. ಅವರು ನಿದ್ದೆಯಲ್ಲಿದ್ದಾಗ ಅದು ಒಂದು ಪಕ್ಕದಲ್ಲಿ ನಿಂತಿರುವಂತ ಒಂದು ಕಾರಿಗೆ ಅವರು ಆಕ್ಸಿಡೆಂಟ್ ಮಾಡಿದ್ದು. ಆ ಪ್ರಕಾರ ಅಲ್ಲಿ ಇದ್ದ ಒಳಗಡೆ ಇರುವಂತ ಒಬ್ಬರು ವ್ಯಕ್ತಿ ಡೆತ್ ಆಗಿದ್ದಾರೆ. ಆ ಪ್ರಕಾರ ಅವರು ಒಂದು ಈ ರಿಯಲ್ ಏನಿದು ಇವೆಂಟ್ಸ್ ಎಲ್ಲ ಆಗ್ತವೆ, ಇವೆಂಟ್ಸ್ ಮತ್ತೆ ಅದರಲ್ಲಿ ಡ್ಯಾನ್ಸ್ ಎಲ್ಲ ಆಕ್ಟಿವಿಟೀಸ್ ಮಾಡ್ತಾ ಇದ್ರು. ಸೊ ಅವ್ರದ್ದು ಡೆತ್ ಆಗಿರುತ್ತೆ. ಆ ಪ್ರಕಾರ ಕೇಸ್ ನಾವು ರಿಜಿಸ್ಟರ್ ಮಾಡಿದ್ದೀವಿ. ನಿನ್ನೆ ಕೇಸ್ ರಿಜಿಸ್ಟರ್ ಮಾಡಿಬಿಟ್ಟು ಅದ್ರೊಳಗಿರುವಂತ ಯಾರು ಡ್ರೈವರ್ ಇದ್ದಾರೆ ಅವ್ರಿಗೆ ಕೂಡ ನಾವು ಅರೆಸ್ಟ್ ಮಾಡಿದ್ದಾರೆ.
ಸರ್, ಏನ್ ವಿಚಾರಕ್ಕೆ ಅಂದ್ರೆ ಅದು ಮಧ್ಯೆ ಹೋಗ್ತಿರ್ತಾರೆ, ಏಕಾಏಕಿ ಲೆಫ್ಟ್ ಬರ್ತಾರೆ, ಹೆಂಗೆ ಸರ್ ಇದು ಆಕ್ಸಿಡೆಂಟ್ ಆಗಿತ್ತು ಅಂತ?
ಈಗ ಒಬ್ಬ ವ್ಯಕ್ತಿಯಲ್ಲಿ ಡ್ರೈವಿಂಗ್ ಮಾಡ್ಬೇಕಾದಾಗ ಎಸ್ಪೆಷಲಿ ಬೆಳಿಗ್ಗೆ ಟೈಮಲ್ಲಿ ಕೇವಲ ಒಂದ್ ತಾಸು ಅಷ್ಟೇ ಮಲಗಿದ್ದಂತೆ, ಅವನು ಮಲಗಿದ್ದಂತೆ ಮತ್ತೆ ಶುರು ಮಾಡಿದ್ದಾರೆ. ಆ ಪ್ರಕಾರ ನಿದ್ದೆ ಕೊರತೆಯಿಂದ ಆ ಸ್ಟೇರಿಂಗ್ ಅಲ್ಲಿ ಅವರು ನಿದ್ದೆ ಮಾಡಿದ್ದು. ಆ ಪ್ರಕಾರ ಅಲ್ಲಿ ಆ CCTV ಕಂಡು ಬರುತ್ತೆ. ಅದು ಬೇಕಂತ ಇದು ಮಾಡೋದಕ್ಕಿಂತ ಸೈಡಿಗೆ ಬಂದು ಟಚ್ ಆಗಿರೋ ಹಾಗೆ ಆಕ್ಸಿಡೆಂಟ್ ಆಗಿರೋದು. ಆ ಪ್ರಕಾರ ಅದನ್ನ ನಾವು ಕಾನೂನು ಕ್ರಮ ತಗೊಂಡಿದ್ದೀವಿ. ಮತ್ತು ಬೇರೆ ಯಾವುದೇ ಅದರಲ್ಲಿ ವಿಚಾರ ಇಲ್ಲ ಅಂತ ಅನ್ಕೊಂತೀವಿ. ಆದ್ರೂ ಕೂಡ ತನಿಖೆ ಇನ್ನೂ ಆಗ್ಬೇಕಾಗಿದ್ದು ನಿಲ್ಲಿಸಿ.
ಸರ್, ಅಂಡ್ ಇದರಲ್ಲಿ ಸರ್, ನೆಲಮಂಗಲ ಗ್ರಾಮಾಂತರದಲ್ಲಿ ಸಲೀಮನರ ಮೇಲೆ ಗುಂಡಿನ ದಾಳಿ ಆಗಿತ್ತು. ಆ ಸಂಬಂಧ ನಾಲ್ಕು ಜನ.
ಅದ್ರ ಬಗ್ಗೆ ನಾನು ಅಲ್ಲ, ಅದ್ರ ಬಗ್ಗೆ.